ಎಲೆಕ್ಷನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಬೇರೆ, ಇದಾಗಿದ್ದೆ ಬೇರೆ.
ನಾವು ಅನ್ಕೊಂಡಿದ್ದು
ಹೋ ಪಾಪಣ್ಣ,
ಹಾ, ಫುಲ್ ಟೈಟ್.
ಎಂತ ಮಾಡ್ತಿದ್ದೀರ ಪಾಪಣ್ಣ? ಯಾಕಡೆ ಹೊರಟಿದ್ದು?
ಎಂತ ಇಲ್ಲ, ಪೇಟೆ ಕೊಟ್ಟಿದ್ದೆ.
ಪೇಟೆಗ?
ಹ್ಮ್ ಎಂತ ಇಲ್ಲ, ಹೆಡ್ ಆಫೀಸಿಗೆ.
ಎಂತ ವಿಷಯ? ಹೋ, ಅಣ್ಣ Full tight ಅಂತ.
Full tight.
ಹಾ, ಅಲ್ಲ ಮಾರ್ರೆ, ನೀವು ಓಟ್ ಯಾರಿಗೆ ಹಾಕಿಲ್ವಾ? ಎಲೆಕ್ಷನ್ ಬಗ್ಗೆ ಎಲ್ಲ ಚಿಂತೆ ಇಲ್ವಾ?
ಓಟು ನಾನು ಯಾರಿಗೆ ಹಾಕಿದ್ರು ನನಗೆ ಗೊತ್ತಿಲ್ಲ. ಹಿಂದಿನ ದಿನ ನಾಲ್ಕು ಪ್ಯಾಕೆಟ್ ಬಂದಿತ್ತು, ಕೊಡ್ದಿದ್ದು ಮಲಗಿದ್ದು ಅಷ್ಟೇ ಮಾಡಿ. ಬೆಳಿಗ್ಗೆ ಹೋಗಿ ಫಸ್ಟ್ ಓಟ್ ಹಾಕಿ ಬಂದಿದ್ದು.
ಹಾ ಹೋ,
ಹಾ, ಒಳ್ಳೆ ಕತೆ ಮಾರ್ರೆ, ನಿಮ್ದೇ ಟೆನ್ಷನ್ ಅಲ್ಲ.
ಅಲ್ಲ ಮಾರ್ರೆ, ಇಡೀ ದೇಶಕ್ಕೆ ದೇಶನೇ ಯಾರು ಪಿ ಎಂ ಆಗ್ತಾರೆ, ಯಾವ ಪಕ್ಷ ಗೆಲ್ಲುತ್ತೆ ಅಂತ ಇದ್ದಾರೆ. ನಿಮ್ದು ನಿಮ್ದೇ ಟೆನ್ಷನ್. ಒಳ್ಳೆ ಕತೆ ಮಾರ್ರೆ, ಇಂಥವ್ರೆಲ್ಲ ಇದ್ರೆ ನಮ್ ದೇಶ ಉದ್ಧಾರ ಆದಂಗೆ.
ಹೌದು.
ಯಾರಾದ್ರೂ ಪಿ ಎಂ ಆಗಲಿ, ಯಾರಾದ್ರೂ ಸಿ ಎಂ ಆಗಲಿ, ನನಗೆ ಹೆಡ್ ಆಫೀಸ್ ಕಡೆನೇ ಹೊರಟಿದ್ದೆ. ಎಲ್ಲರೂ ಹೆಡ್ ಆಫೀಸ್ ಓಪನ್ ಆಗಿದೆಯಾ?
ಓ, ನಾವು ನೋಡಿಲ್ಲ ಮಾರ್ರೆ.
ನಮ್ಮಂತ ಮದ್ಯಪ್ರಿಯರಿಂದನೇ ಈ ಸರ್ಕಾರ ನಡೀತಿರೋದು. ಮೂರು ದಿನದಿಂದ ಬಂದ್ ಮಾಡಿಟ್ಟಿದ್ದಾರೆ.
ಹಾ
ಎಂತ ಕುಡಿಯೋದು ನಾವು? ನಾನು ಮೊದಲು ಹೋಗಿ ಹೆಡ್ ಆಫೀಸ್ ಓಪನ್ ಮಾಡಿಸ್ತೀನಿ, ಅಂಗಡಿನ ಓಪನ್ ಮಾಡಿಸ್ತೀನಿ.
ಹಾ ಹೋ
ದಾರಿ ಬಿಡಿ ನೀವು ಮೊದಲು.
ಹಾ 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 ನಿಧಾನ ನಿಧಾನ ಕತೆ ಮಾರ್ರೆ.
ನನ್ನ ಅಂಗಡಿ ಬಂದ್ ಮಾಡ್ತಾರೆ, ಓಪನ್ ಮಾಡಿದ ಯಾರೇ ಅಂಗಡಿ ಬಂದ್ ಮಾಡಕ್ಕೆ. ಹ್ಮ್.